ಶಾಸಕರ ಜನ್ಮ ದಿನೋತ್ಸವ ಪಕ್ಷಾತೀತವಾಗಿ ಸರ್ವರಿಗೂ ಆಹ್ವಾನ, ಕೆ ಚಂದ್ರಾರೆಡ್ಡಿ ಅಭಿಮತ. ಅಭಿವೃದ್ಧಿಯೇ ಪರಮೋಚ್ಚ ಗುರಿ ಎಂಬ ಮೂಲ ತತ್ವದೊಂದಿಗೆ ಇಡೀ ಕ್ಷೇತ್ರವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ದ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ರವರ ಜನ್ಮದಿನವನ್ನು ಅದ್ದೂರಿಯಾಗಿ ಆಚರಿಸಲು ಬ್ಲಾಕ್ ಕಾಂಗ್ರೆಸ್ ಸಮಿತಿ ನಿರ್ಧಾರ ಮಾಡಲಾಗಿದೆ. ಅದರಂತೆ ಜೂನ್ ಒಂದರಂದು ಬಿಜೆಪಿ ಜೆಡಿಎಸ್ ಒಳಗೊಂಡಂತೆ ಪಕ್ಷಾತೀತವಾಗಿ ಶಾಸಕರು, ಮಾಜಿ ಶಾಸಕರು, ಸಂಸದರನ್ನು ಒಳಗೊಂಡಂತೆ ಎಲ್ಲರಿಗೂ ಆಹ್ವಾನ ನೀಡಲಾಗುವುದು ಎಂದು ನಿಕಟಪೂರ್ವ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಕೆ ಚಂದ್ರಾರೆಡ್ಡಿ ತಿಳಿಸಿದರು.
ಪಟ್ಟಣದ ಕೋಲಾರ ಮುಖ್ಯ ರಸ್ತೆಯಲ್ಲಿರುವ ಕಾಂಗ್ರೆಸ್ ಭವನದಲ್ಲಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಕರೆಯಲಾಗಿದ್ದ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ರವರ ಜನ್ಮ ದಿನೋತ್ಸವ ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜೂನ್ ಒಂದರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಎಸ್ಎನ್ ಯುವ ಸೇನೆ ವತಿಯಿಂದ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವತಿಯಿಂದ ಮಾಡಲಾಗುವುದು.
ತದನಂತರ ಹತ್ತು ಗಂಟೆಗೆ ಶಾಸಕರ ಸಹಯೋಗದಲ್ಲಿ ಬಿ ಆರ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ನೂರಾರು ಕಾರ್ಯಕರ್ತರು ಮತ್ತು ಬೆಂಬಲಿಗರೊಂದಿಗೆ ಎಸ್ಎನ್ ರೆಸಾರ್ಟ್ನಲ್ಲಿ ಆಯೋಜಿಸಲಾಗಿರುವ ವೇದಿಕೆ ಕಾರ್ಯಕ್ರಮದವರೆಗೆ ಬೈಕ್ ರ್ಯಾಲಿ ಮೂಲಕ ಸಂಚರಿಸಲಾಗುತ್ತದೆ. ವೇದಿಕೆ ಕಾರ್ಯಕ್ರಮದ ನಂತರ ಸಂಜೆ ನಾಲ್ಕು ಗಂಟೆಗೆ ಬೀರಾಂಡಹಳ್ಳಿ ಬಳಿಯಿರುವ ಅನಾಥಾಶ್ರಮಕ್ಕೆ ಭೇಟಿ ನೀಡಿ ಬಟ್ಟೆ ಹಾಗೂ ಉಪಹಾರ ವಿತರಿಸಲಾಗುವುದು. ಈ ಕಾರ್ಯಕ್ರಮಕ್ಕೆ ಎಲ್ಲ ಅಭಿಮಾನಿಗಳು, ಬೆಂಬಲಿಗರು, ಮುಖಂಡರು ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು.
ನಮ್ಮ ಬಂಗಾರಪೇಟೆ ಕ್ಷೇತ್ರದ ಜನಪ್ರಿಯ ಶಾಸಕರು, ಕೆ ಯು ಡಿ I ಸಿಯ ಅಧ್ಯಕ್ಷರು, ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಎಸ್ ಎನ್ ನಾರಾಯಣಸ್ವಾಮಿ ಅವರ ಐವತ್ತೆಂಟನೇ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಬಂಗಾರಪೇಟೆ ಎರಡೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳ ವತಿಯಿಂದ ಮತ್ತು ಮುಖಂಡರು ಎಲ್ಲರೂ ಸೇರಿಕೊಂಡು ವಿಜೃಂಭಣೆಯಿಂದ ಮಾಡೋದಕ್ಕೆ ನಾವು ಈಗ ಈಗಾಗಲೇ ತೀರ್ಮಾನವನ್ನು ಮಾಡಿದ್ದೀವಿ. ಆವತ್ತಿನ ರೂಪುರೇಷೆಗಳ ಬಗ್ಗೆ ಸನ್ಮಾನ್ಯ ನಮ್ಮ ಬಂಗಾರಪೇಟೆ ತಾಲೂಕು ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರಾದ ಪಾರ್ಥಣ್ಣ ಅವರು ಈಗಾಗಲೇ ನಿಮ್ಗೆಲ್ಲರಿಗೂ ತಿಳಿಸ್ಕೊಟ್ಟಿದ್ದಾರೆ. ನಾನು ಮಾಧ್ಯಮ ಮಿತ್ರರಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊತೀನಿ. ಆವತ್ತು ನೀವು ಸಹ ನಮ್ಮ ಜೊತೆಯಲ್ಲಿ ಸೇರಿಕೊಂಡು ನಮ್ಮ ಜನಪ್ರಿಯ ಶಾಸಕರಾದ ಎಸ್ ಎನ್ ನಾರಾಯಣಸ್ವಾಮಿ ಅವರ ಹುಟ್ಟು ಹಬ್ಬವನ್ನು ಆಚರಣೆ ಮಾಡೋಣ. ಆವತ್ತು ಏನು ನಮ್ಮ ಪತ್ರಿಕಾ ಮಿತ್ರರು ನೂರು ಜನ ಇರ್ಬೋದು ಬಂಗಾರಪೇಟೆಯಲ್ಲಿ, ಸೋಷಿಯಲ್ ಮೀಡಿಯಾ ಇರ್ಬೋದು, ಪ್ರಿಂಟ್ ಮೀಡಿಯಾ ಇರ್ಬೋದು, ವಿಡಿಯೋ ಯೂಟ್ಯೂಬ್ ಅವರು ಇರ್ಬೋದು, ಇವರೆಲ್ಲರೂ ಸೇರ್ಕೊಂಡು ನೀವು ನಮ್ಮ ಜೊತೆಯಲ್ಲಿ ಟೂ ವೀಲರ್ನ ತಗೊಂಡ್ಬರ್ಬೇಕು, ನಮ್ಮ ಜೊತೆಯಲ್ಲಿ ರ್ಯಾಲಿಯಲ್ಲಿ ಪಾಲ್ಗೋಬೇಕು. ನೀವು ಇವತ್ತೇ ನಾಳೆ ಪೇಪರಲ್ಲಿ ನಮ್ಮ ಶಾಸಕರ ಹುಟ್ಟುಹಬ್ಬದ ಒಂದು ಪ್ರಚಾರವನ್ನು ಸುದೀರ್ಘವಾಗಿ ಎಲ್ಲ ಪತ್ರಿಕೆಗಳಲ್ಲೂ ಮುದ್ರಣೆ ಮಾಡಿ ನಮಗೆ ಸಹಕಾರ ಕೊಡ್ಬೇಕಂದ್ಬಿಟ್ಟು ತಮ್ಮಲ್ಲಿ ಮೊದಲಿಗೆ ನಾನು ವಿನಂತಿಯನ್ನ ಮಾಡ್ತೀನಿ. ಗಂಟೆಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂಗಾರಪೇಟೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಏನಲ್ಲಿ ಪೇಷಂಟ್ಸ್ ಇದ್ದಾರೆ ಅವರಿಗೆ ಒಂಬತ್ತು ಗಂಟೆಗೆ ಏನಲ್ಲಿ ಪೇಷಂಟ್ಸ್ ಇದ್ದಾರೆ, ಹೊರರೋಗಿಗಳಿರ್ಬೋದು ಒಳರೋಗಿಗಳಿರ್ಬೋದು, ಇಬ್ಬರಿಗೂ ಹಣ್ಣು ಹಂಪಲ ಮತ್ತು ಬ್ರೆಡ್ ಅನ್ನ ಕೊಡೋ ಕಾರ್ಯಕ್ರಮವನ್ನು ಕೂಡ ಎಸ್ ಎನ್ ಯುವಸೇನೆಯಿಂದ ಹಮ್ಮಿಕೊಂಡಿದ್ದಾರೆ. ಅದೇ ತರ ಅದಾದ್ಮೇಲೆ ಅಲ್ಲಿಗೆ ಶಾಸಕರು ಬರೋದಿಲ್ಲ. ಎಲ್ಲಂದ್ರೆ ಹಾಸ್ಪಿಟ್ಲ್ಗೆ ಶಾಸಕರಲ್ಲಿ ಬರೋದಿಲ್ಲ. ಅದಾದ್ಮೇಲೆ ಅಂಬೇಡ್ಕರ್ ಸ್ಟ್ಯಾಚ್ಯೂ ಹತ್ರ ಶಾಸಕರು ಬರ್ತಾರೆ. ಅಲ್ಲಿಂದ ಅಂಬೇಡ್ಕರ್ ಅವರಿಗೆ ಗಾರ್ಲ್ಯಾಂಡ್ ಮಾಡಿ ಗಾರ್ಲ್ಯಾಂಡ್ ಮಾಡಿ ಆದ್ಮೇಲೆ ಅಲ್ಲಿಂದ ಒಂದು ಬೈಕ್ ರ್ಯಾಲಿ ತಮ್ಮ ಜೊತೆಯಲ್ಲಿ ನಮ್ಮ ಜೊತೆಯಲ್ಲಿ ನಾವೆಲ್ಲರೂ ಸೇರ್ಕೊಂಡು ಅಲ್ಲಿಂದ ಬೈಕ್ ರ್ಯಾಲಿ ಮುಖಾಂತರ ಎಸ್ ಎನ್ ರೆಸಾರ್ಟ್ಗೆ ಹೋಗ್ತೀವಿ. ಅಲ್ಲಿ ಸ್ಟೇಜ್ ಪ್ರೋಗ್ರಾಮ್ ಇರುತ್ತೆ, ಶಾಸಕರಿಗೆ ಅಭಿನಂದನೆ ಇರುತ್ತೆ. ಆ ಕಾರ್ಯಕ್ರಮದಲ್ಲಿ ತಾವೂ ಭಾಗವಹಿಸಬೇಕು. ಮತ್ತು ಬಂಗಾರಪೇಟೆ ಮತ್ತು ಜಿಲ್ಲೆಯ ಜನತೆಗೆ ನಾವೆಲ್ರಿಗೂ ಇವತ್ತು ಮನವಿ ಮಾಡ್ಕೊಂತೀವಿ. ಮುಖಂಡರು, ಎಲ್ಲ ಶಾಸಕರು ಪಕ್ಷ ಭೇದ ಬಿಟ್ಟು ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಬಿಜೆಪಿ ಶಾಸಕರು ಮತ್ತು ಮಾಜಿ ಶಾಸಕರಿಗೆ, ಎಂ ಎಲ್ ಸಿನ ಎಲ್ಲರನ್ನೂ ನಾವು ಅವತ್ತು ನಮ್ಮ ಶಾಸಕರ ಹುಟ್ಟುಹಬ್ಬಕ್ಕೆ ಆಮಂತ್ರಣ ತಮ್ಮ ಮುಖಾಂತರ ಆಮಂತ್ರಣವನ್ನು ಕೊಡ್ತಾ ಇದ್ದೀವಿ. ಮತ್ತು ನಾವು ಫೋನ್ ಮುಖಾಂತರ ಅವ್ರಿಗೆ ಫೋನ್ ಮಾಡಿ ಎಲ್ಲರೂ ಅವತ್ತು ಬರೋದಕ್ಕೆ ಒಂದು ರಿಕ್ವೆಸ್ಟ್ ಕೂಡ ಮಾಡ್ಕೊಂತೀವಿ. ಅದಾದ್ಮೇಲೆ ಅಲ್ಲಿ ಪ್ರೋಗ್ರಾಮ್ ಆದ್ಮೇಲೆ ಯುವಸೇನೆ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳೆಲ್ಲರೂ ಸೇರಿ ವೃದ್ಧಾಶ್ರಮದಲ್ಲಿ ಒಂದು ಬಟ್ಟೆ ವಿತರಣೆ ಮತ್ತು ಊಟದ ವ್ಯವಸ್ಥೆಯನ್ನ ಅಲ್ಲಿ ಮಾಡಿರ್ತಾರೆ. ಅದಕ್ಕೆ ಮುಂಚೆ ಏನು ಕಿವುಡ ಮತ್ತು ಡೆಫ್ ಅಂಡ್ ಡಮ್ ಸ್ಕೂಲ್ ಇದೆ, ಅಲ್ಲಿ ಬೆಳಗ್ಗೆ ಉಪಹಾರವನ್ನು ಆಯೋಜನೆ ಮಾಡಿರ್ತಾರೆ. ಇದನ್ನೆಲ್ಲ ತಾವೆಲ್ಲರೂ ನಮ್ಮ ಜೊತೆಯಲ್ಲಿ ಇದ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಮತ್ತು ಬಂಗಾರಪೇಟೆ ಮತ್ತು ಜಿಲ್ಲೆಯ ಜನತೆಗೆ ತಮ್ಮ ಮುಖಾಂತರ ಇದನ್ನ ತಿಳಿಸ್ಬೇಕಂದ್ಬಿಟ್ಟು ತಮ್ಮಲ್ಲಿ ಎರಡು ಮಾತನ್ನ.